ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕೂಡ S D social academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದರ್. ಪ್ರಿಯ ವಿದ್ಯಾರ್ಥಿಗಳೇ, ಹೈಸ್ಕೂಲ್ ವಿಭಾಗದ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಪಾಠದ ಪ್ರಶ್ನೋತ್ತರಗಳಿಗಾಗಿ ನಮ್ಮ S D social academy YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ಒಂದು ಅವಧಿಯಲ್ಲಿ ನಾವು ವ್ಯಾಘ್ರಗೀತೆ ಅನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಮೊದಲನೆಯದಾಗಿ ಕವಿ ಪರಿಚಯ. ಕವಿ ಎ ಎನ್ ಮೂರ್ತಿರಾವ್. ಶ್ರೀಯುತ ಎ ಎನ್ ಮೂರ್ತಿರಾವ್ ಅವರು ಕ್ರಿಸ್ತಶಕ ಹತ್ತೊಂಬತ್ತು ನೂರರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳದಲ್ಲಿ ಜನಿಸಿದರು. ಶ್ರೀಯುತರು ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೇರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವಾಸೂರಿಗಳೊಡನೆ ಚಂಡಮಾರುತ, ಚಿತ್ರಗಳು ಮತ್ತು ಪತ್ರಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರ ಸಾಹಿತ್ಯ ಸೇವೆಗಾಗಿ ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿಗಳು ಲಭಿಸಿವೆ. ಮೈಸೂರು ವಿಶ್ವವಿದ್ಯಾನಿಲಯದ ಗೌರವ ಡಿಲೀಟ್ ಪದವಿ ಹಾಗೂ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕೈವಾರದಲ್ಲಿ ಸಮಾವೇಶಗೊಂಡ ಐವತ್ತಾರನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇನ್ನು ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಉತ್ತರ, ಭಗವದ್ಗೀತೆಯನ್ನು ರಚಿಸಿದವರು ವೇದವ್ಯಾಸರು. ಇವು ಶ್ರೀಕೃಷ್ಣನ ನುಡಿಗಳು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಉತ್ತರ, ಹುಲಿಯೊಂದಿಗಿನ ದೊಂಬರಾಟದಲ್ಲಿ ಕುಲಾಲ ಚಕ್ರದಂತೆ ತಿರುಗುತ್ತಿದ್ದರು. ಆದ್ದರಿಂದ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸಿತು. ಪ್ರಶ್ನೆ ನಾಲ್ಕು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಉತ್ತರ, ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು? ಉತ್ತರ, ಹಸಿದು ಮಲಗಿದ್ದ ಹುಲಿ ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚಿಸಿತು.
ಪ್ರಶ್ನೆ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಕಾಡುದಾರಿ ಆದರೂ ಬೆಳದಿಂಗಳು ದಿನ, ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಯೋಚಿಸಿದರು. ಪ್ರಶ್ನೆ ಎರಡು, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳೇನು? ಉತ್ತರ, ಭರತಖಂಡದಲ್ಲಿ ಜನಿಸಿದ ಹುಲಿಗಳು ಯಾರನ್ನೇ ಆಗಲಿ ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಏಕೆಂದರೆ ಬೆನ್ನು ತಿರುಗಿಸಿಕೊಂಡು ಹೋಗುವಾಗ ಹಿಂದಿನಿಂದ ಹಾರಿ ಕೊಲ್ಲುವುದು ಧರ್ಮವಲ್ಲ. ಪ್ರಶ್ನೆ ಮೂರು, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನು ವಿವರಿಸಿ. ಉತ್ತರ, ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ಗಾಡಿ ಹೊಡೆದುಕೊಂಡು ಹಳ್ಳಿಗೆ ಹಿಂತಿರುಗುವ ಸಂದರ್ಭದಲ್ಲಿ ಶಾನುಭೋಗರು ಬಿದ್ದ ಸ್ಥಳಕ್ಕೆ ಸ್ವಲ್ಪ ದೂರ ಎನ್ನುವಂತೆ ಎತ್ತುಗಳು ಅಲ್ಲಿಯೇ ನಿಂತು ಏನು ಮಾಡಿದರೂ ಮುಂದೆ ಹೋಗದೇ ಇದ್ದವು. ಅಷ್ಟೊತ್ತಿಗೆ ಹುಲಿ ಗರ್ಜನೆ ಕೇಳಿಸಿತು. ಎತ್ತುಗಳ ಗಂಟೆ ಶಬ್ದವನ್ನು ಕೇಳಿಸಿಕೊಂಡ ಹುಲಿ ಕೆಲವು ನಿಮಿಷ ತಡೆದು ನೋಡಿತು. ಆದರೆ ರೈತರ ಮಾತು ಕೇಳಿಬಂದ ಮೇಲೆ ಹುಲಿಯು ಗರ್ಜಿಸಿ ಪಲಾಯನ ಮಾಡಿತು. ಗಾಡಿಯವರು ಐದು ಜನರಿದ್ದರೂ ಎಷ್ಟೇ ಆಗಲಿ ಹುಲಿಯೆಂದರೆ ಭಯವಲ್ಲವೇ? ಸ್ವಲ್ಪ ಹೊತ್ತು ಗಾಡಿ ಬಳಿ ನಿಂತು ನೋಡಿದರು. ಗರ್ಜನೆ ಕೇಳಲಿಲ್ಲ. ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಾಟೆ ಗಲಭೆ ಮಾಡುತ್ತಾ ತೆಂಗಿನ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದುವರೆದು ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು. ಪ್ರಶ್ನೆ ಇ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ. ಶ್ರೀಯುತ ಎ ಎನ್ ಮೂರ್ತಿರಾವ್ ಅವರು ಭರತಖಂಡದ ಹುಲಿಗಳು ಬೇಟೆಯಾಡುವುದನ್ನು ಬಹಳ ಸೋಜಿಗದಂತೆ ವಿವರಿಸಿದ್ದಾರೆ. ಶಾಖ ಆಹಾರವನ್ನು ತಿಂದು ಬದುಕಬಹುದಾದ ಮಾನವನೇ ಮಾಂಸವನ್ನು ತಿನ್ನಬಹುದಾದರೆ ಹುಲಿಯಲ್ಲಿ ಅದೊಂದು ದೊಡ್ಡ ಅಪರಾಧವೇನಿದೆ? ಅದು ಆಹಾರಕ್ಕಾಗಿ ಕೊಲ್ಲುವುದರಲ್ಲಿ ಏನೂ ತಪ್ಪಿಲ್ಲ. ಹಾಗೆ ಕೊಲ್ಲುವಾಗ ಯಾವುದಾದರೂ ಒಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮ ಅಧರ್ಮಗಳ ಲೆಕ್ಕ ಇಡದೆ ಸ್ವಚ್ಛಂದದಿಂದ ವರ್ತಿಸುತ್ತದೆಯೇ ಎಂಬುದು ಮುಖ್ಯ ಪ್ರಶ್ನೆಯಾಗುತ್ತದೆ ಎಂದಿದ್ದಾರೆ. ಶ್ರೀರಾಮನಂತಹ ದೊರೆಗಳು ಆಳಿದ, ಭಗವದ್ಗೀತೆಯಂತಹ ಗ್ರಂಥಗಳು ಉದ್ಭವಿಸಿರುವ ಭರತ ಭೂಮಿಯಲ್ಲಿ ಹುಲಿಗಳು ಅಧರ್ಮವನ್ನು ಮಾಡಲಾರವು. ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿಯೇ, ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲವಷ್ಟೇ ಎಂದು ಅವು ಬೇಟೆಯಾಡುವುದಿಲ್ಲ ಎಂದು ಶಾನುಭೋಗರು ಹುಲಿ ಬೇಟೆಯಾಡುವ ಬಗೆಯನ್ನು ವಿವರಿಸಿದ್ದಾರೆ.
ಪ್ರಶ್ನೆ ಎರಡು, ಶಾನುಭೋಗರನ್ನು ರಕ್ಷಿಸಿರುವುದು ಕಿರ್ದಿ ಪುಸ್ತಕವೇ, ಹುಲಿಯ ಧರ್ಮವೇ? ಸಮರ್ಥನೆಯೊಂದಿಗೆ ವಿವರಿಸಿ. ಉತ್ತರ, ಹುಲಿಯು ಶಾನುಭೋಗರ ಮೇಲೆ ದಾಳಿಗೆ ಇಳಿದಾಗ ಹುಲಿಯನ್ನು ಎದುರಿಸುವ ಯಾವ ಆಯುಧವೂ ಶಾನುಭೋಗರ ಹತ್ತಿರವಿರಲಿಲ್ಲ. ಅವರು ಅವರ ಇರುವ ಏಕೈಕ ಆಯುಧವೆಂದರೆ ಅದು ಕಿರ್ದಿ ಪುಸ್ತಕ. ಆದರೆ ಆ ಕಿರ್ದಿ ಪುಸ್ತಕದ ಪ್ರಯೋಗದಿಂದ ಹುಲಿಗೆ ಏನು ಹಾನಿಯಾದೀತು? ಅದನ್ನು ಪ್ರಯೋಗಿಸಿದರೆ ಹುಲಿ ಸಾಯುವುದು ಇರಲಿ, ಅದರ ಮೇಲೆ ಯಾವ ಪರಿಣಾಮವೂ ಆಗುತ್ತಿರಲಿಲ್ಲ. ಅದರಿಂದ ಈ ಕಿರ್ದಿ ಪುಸ್ತಕವೇ ಶಾನುಭೋಗರ ಪ್ರಾಣವನ್ನು ಉಳಿಸಿತು ಎಂದು ಹೇಳಲಾಗದು. ಆ ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲುವಂತಿದ್ದರೆ ಶಾನುಭೋಗರು ಆ ಹುಲಿಗೆ ಆಹಾರವಾಗಿ ಬಿಡುತ್ತಿದ್ದರು. ಆದರೆ ಆ ಹುಲಿಯು ಹಿಂದಿನಿಂದ ಹಾರಿಕೊಲ್ಲದೆ ತನ್ನ ಧರ್ಮವನ್ನು ಉಳಿಸಿಕೊಂಡಿದ್ದರಿಂದ ಶಾನುಭೋಗರ ಜೀವ ಉಳಿಯಿತು. ಹಾಗಾಗಿ ನಿಜವಾಗಿ ನೋಡಿದರೆ ಶಾನುಭೋಗರು ಉಳಿದಿದ್ದು ಕಿರ್ದಿ ಪುಸ್ತಕದಿಂದಲ್ಲ, ಹುಲಿಯ ಧರ್ಮಶ್ರದ್ಧೆಯಿಂದ ಎಂಬುದು ನಮ್ಮ ಸಮರ್ಥನೆಯಾಗಿದೆ. ಪ್ರಶ್ನೆ ಇ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಪುಣ್ಯಕೋಟಿ ಎಂಬ ಹಸು ವ್ಯಾಘ್ರನ ಕೈಯಲ್ಲಿ ಸಿಕ್ಕು ಆ ವ್ಯಾಘ್ರನಿಗೆ ಮರಳಿ ಬರುವುದಾಗಿ ಭಾಷೆಯನ್ನು ಕೊಟ್ಟು ಕರುವಿಗೆ ಹಾಲುಣಿಸಿ ಮತ್ತೆ ಬಂದು ಆ ಚಂಡ ವ್ಯಾಘ್ರನಿಗೆ ತನ್ನ ಮಾಂಸವನ್ನು ಹಾಗೂ ಎದೆಯ ಬಿಸಿ ರಕ್ತವನ್ನು ತೆಗೆದುಕೋ ಎಂದು ಹೇಳಿದ ಪುಣ್ಯಕೋಟಿಯನ್ನು ತಿನ್ನದೆ ತನ್ನ ಪ್ರಾಣವನ್ನು ಬಿಟ್ಟ ಹುಲಿಯ ಸದ್ವಂಶದ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಸ್ಮರಿಸಿದ್ದಾರೆ. ಸ್ವಾರಸ್ಯ: ತನ್ನ ಪ್ರಾಣ ಹೋಗುವುದು ಖಚಿತವೆಂದು ಗೊತ್ತಿದ್ದರೂ ತಪ್ಪಿಸಿಕೊಳ್ಳಲು ಪ್ರಯತ್ನಿಸದೆ ಭಾಷೆ ಕೊಟ್ಟಂತೆ ಮರಳಿ ವ್ಯಾಘ್ರನ ಕಡೆಗೆ ಬಂದು ಪುಣ್ಯಕೋಟಿಯ ಪ್ರಾಮಾಣಿಕತೆಗೆ ಈ ಹೇಳಿಕೆಯಲ್ಲಿ ಪ್ರಾಮಾಣಿಕತೆ ಈ ಹೇಳಿಕೆಯಲ್ಲಿ ಸ್ವಾರಸ್ಯಕರವಾಗಿದೆ. ಎರಡು, ದೇವರೇ ಮರಹತ್ತುವಷ್ಟು ಅವಕಾಶ ಕರುಣಿಸು. ಈ ಮೇಲಿನ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹುಲಿಯೊಂದಿಗಿನ ಸೆಣಸಾಟದಲ್ಲಿ ಹುಲಿಗೂ ಹಾಗೂ ಶಾನುಭೋಗರಿಗೂ ವಿಪರೀತ ಆಯಾಸವಾಗಿತ್ತು. ಒಂದು ಕ್ಷಣ ಕಿರ್ದಿ ಪುಸ್ತಕದಿಂದ ಹುಲಿಯ ಮುಖಕ್ಕೆ ಹೊಡೆದಾಗ ಬಳಲಿಕೆಯಲ್ಲಿದ್ದ ಹುಲಿಯು ಅರೆ ನಿಮಿಷ ಸ್ತಬ್ಧವಾಯಿತು. ಆ ಅರೆ ನಿಮಿಷದಲ್ಲಿ ಬದುಕಲು ಒಂದು ಅವಕಾಶ ಕೊಡು ದೇವರೇ ಎಂದು ದೇವರಲ್ಲಿ ಕೇಳಿಕೊಳ್ಳುವುದು ಇಲ್ಲಿಯ ಸಂದರ್ಭವಾಗಿದೆ.
ಸ್ವಾರಸ್ಯ: ಹುಲಿಯೊಂದಿಗಿನ ಸೆಣಸಾಟದಲ್ಲಿ ವಿಪರೀತ ಆಯಾಸಗೊಂಡಿದ್ದ ಶಾನುಭೋಗರು ಬದುಕಲು ಒಂದು ಅವಕಾಶ ಕೊಡು ಎನ್ನುವಂತೆ ಮರ ಹತ್ತಲಿಕ್ಕೆ ಶಕ್ತಿ ಕೊಡು ಎಂದು ದೇವರಲ್ಲಿ ಕೇಳಿಕೊಳ್ಳುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶಾನುಭೋಗರು ಮೂರ್ಛೆ ಹೋಗಿ ಬಿದ್ದು ಗಾಡಿಯವರ ಸಹಾಯದಿಂದ ಎಚ್ಚೆತ್ತುಕೊಂಡ ನಂತರ ಹುಲಿಯು ಬೆನ್ನ ಹಿಂದೆ ಪ್ರಹಾರ ಮಾಡಿ ಕೊಲ್ಲುವುದಿಲ್ಲ ಎನ್ನುವ ಸಂದೇಹವನ್ನು ಸ್ಪಷ್ಟಪಡಿಸಿಕೊಳ್ಳಲು ಶಾನುಭೋಗರು ಅಲ್ಲಿದ್ದ ಗಾಡಿಯವರಿಗೆ ಈ ಮಾತನ್ನು ಕೇಳಿದರು. ಸ್ವಾರಸ್ಯ: ಮೂರ್ಛೆ ಹೋಗಿ ಬಿದ್ದ ನನ್ನನ್ನು ಹುಲಿ ಏಕೆ ಎಳೆದೊಯ್ದು ತಿನ್ನಲಿಲ್ಲ ಎನ್ನುವ ಸಂದೇಹದೊಂದಿಗೆ ಗಾಡಿಯವರಲ್ಲಿ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಂದು ತಿಳಿದುಕೊಂಡು ಹುಲಿಯ ಧರ್ಮದ ಬಗ್ಗೆ ಅವರಿಗೆ ಇರುವ ಸಂದೇಹವನ್ನು ಪರಿಹರಿಸಿಕೊಂಡರು. ನಾಲ್ಕು. ಹುಲಿ ಈಗ ಎಷ್ಟು ಹಸಿದಿರಬೇಕು? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹುಲಿಯೊಂದಿಗಿನ ಹೋರಾಟದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿ ಬಂದು ರಸದೂಟವನ್ನು ಮಾಡುತ್ತಿದ್ದ ಶಾನುಭೋಗರು ಹುಲಿಯ ಸ್ಥಿತಿಯನ್ನು ಕಂಡು ಆ ಹುಲಿಯು ಈಗ ಎಷ್ಟು ಹಸಿದಿರಬೇಕು ಎಂದು ತಮ್ಮ ಮನದಲ್ಲಿಯೇ ಯೋಚಿಸುವುದು ಇಲ್ಲಿಯ ಸಂದರ್ಭವಾಗಿದೆ. ಸ್ವಾರಸ್ಯ: ಸುದೀರ್ಘ ಹೋರಾಟದ ನಂತರ ಜೀವಸಹಿತ ಮನೆ ಸೇರಿಕೊಂಡಿದ್ದ ಶಾನುಭೋಗರು ಊಟದ ರಸದೌತಣವನ್ನು ಸವಿಯುವ ಸಂದರ್ಭದಲ್ಲಿ ಹುಲಿಯ ಹಸಿವನ್ನು ನೆನೆಸಿಕೊಂಡಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಪ್ರಶ್ನೆ ಉ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮಂತ್ರಿತ್ವ ಹೋಗಿ ಕೇವಲ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಎರಡು. ಕಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರ. ಮೂರು. ನೆಲದಿಂದ ಮೇಲೆದ್ದುಕೊಂಡಿದ್ದ ಕಲ್ಲನ್ನು ಎಡವಿ ಶಾನುಭೋಗರು ಬಿದ್ದರು. ನಾಲ್ಕು. ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿಯನ್ನು ಹೊಡೆಯುತ್ತಿದ್ದರು. ಐದು. ಶಾನುಭೋಗರು ಉಳಿದಿದ್ದು ಕಿರ್ದಿ ಪುಸ್ತಕದಿಂದಲ್ಲ. ಭಾಷಾ ಚಟುವಟಿಕೆ: ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಸುರ ಅಧಿಕ್ ಅಸುರ ಸುರಾಸುರ ಸವರ್ಣ ದೀರ್ಘ ಸಂಧಿ. ಬಲ್ಲೆನು ಅಧಿಕ್ ಎಂದು ಬಲ್ಲೆನೆಂದು ಲೋಪಸಂಧಿ. ಸೂರ್ಯ ಅಧಿಕ್ ಉದಯ ಸೂರ್ಯೋದಯ ಗುಣಸಂಧಿ. ಮಳೆ ಅಧಿಕ್ ಕಾಲ ಮಳೆಗಾಲ ಆದೇಶ ಸಂಧಿ. ಅಷ್ಟ ಅಧಿಕ್ ಐಶ್ವರ್ಯ ಅಷ್ಟೈಶ್ವರ್ಯ ವೃದ್ಧಿ ಸಂಧಿ. ವೇದಿ ಅಧಿಕ್ ಅಲ್ಲಿ ವೇದಿಯಲ್ಲಿ ಆಗಮ ಸಂಧಿ.
ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಯಾದ ನಾಲ್ಕನೇ ಪದ ಬರೆಯಿರಿ. ಬೇಗ ಬೇಗ ದ್ವಿರುಕ್ತಿ, ಧೀರ ಶೂರ ಜೋಡುನುಡಿ. ಲೋಪಸಂಧಿ, ಸ್ವರಸಂಧಿ, ಆದೇಶ ಸಂಧಿ, ವ್ಯಂಜನ ಸಂಧಿ. ಕಟ್ಟ ಕಡೆಗೆ, ಕಡೆಗೆ ಕಡೆಗೆ, ಮೊಟ್ಟ ಮೊದಲು, ಮೊದಲು ಮೊದಲು. ಶರಶ್ಚಂದ್ರ ಚುತ್ವ ಸಂಧಿ, ದಿಗಂತ ಜಸ್ತ್ವ ಸಂಧಿ. ಧನ್ಯವಾದಗಳು.